ಕೇಳಿದ ಪ್ರಶ್ನೆಗೆ ಹೇಳ್ತೀನಿ.
ವಿಸ್ತಾರವಾದಂತಹ ಈ ಒಂಬತ್ತನೇ ಸ್ಕಂಧ, ಇದರ ಭಾವಾರ್ಥವನ್ನು ಪ್ರಾರಂಭ ಮಾಡೋಣ. ನಂತರದಲ್ಲಿ ಹತ್ತನೇ ಸ್ಕಂದ ಬಹಳ ದೊಡ್ಡದಾದದ್ದು, ಬಹಳ ದೊಡ್ಡದಾದದ್ದು, ಒಂದು ಐದಾರು ಸಾವಿರ ಶ್ಲೋಕಗಳಷ್ಟು ವಿಸ್ತಾರವಾದದ್ದು ಹತ್ತು, ಹನ್ನೊಂದು, ಹನ್ನೆರಡನೇ ಸ್ಕಂದಗಳು. ಆ ಸ್ಕಂದಗಳಿಗೆ ಹೋಗೋದಕ್ಕಿಂತ ಮುಂಚೆ ಅನೇಕ ಜನ ಈ ಭೂಮಂಡಲವನ್ನ ಆಳಿದಂತಹ ರಾಜರ ಕಥೆಗಳನ್ನ ನಿರೂಪಣೆ ಮಾಡುವಂತಹ ಅದ್ಭುತವಾದ ಕಥಾನಕ ರೂಪವಾದಂತಹ ಆ ಭಾಗ ಈ ಒಂಬತ್ತನೇ ಸ್ಕಂದದಲ್ಲಿ ಇಪ್ಪತ್ತೊಂದು ಅಧ್ಯಾಯಗಳಲ್ಲಿ ವೇದವ್ಯಾಸರಿಂದ ನಿರೂಪಿತವಾಗಿದೆ. ಅದನ್ನ ನೋಡ್ತಾ ಹೋಗೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೋ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾಃ ಭುವಿ ಭಾವುಕಾಃ. ದಾರಿದ್ರ್ಯ ದುಃಖ ಜ್ವರದಾಹಿತಾನಾಂ ಮಾಯಾ ಪಿಶಾಚಿ ಪರಿಮರ್ದಿತಾನಾಂ ಸಂಸಾರ ಸಿಂಧೌ ಪರಿಪಾದಿತಾನಾಂ ಹೇಮಾಯ ವೈ ಭಾಗವತಂ ಪ್ರಗರ್ಜತಿ. ಸಾಂಕೇತ್ಯಂ ಪಾರಿಹಾಸ್ಯಂ ವಾ ಸ್ತೋಭಂ ಹೇಳನಮೇವ ವಾ ವೈಕುಂಠನಾಮಗ್ರಹಣಂ ಅಶೇಷಾಘಹರಂ ವಿದುಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಎಂಟನೇ ಸ್ಕಂದದ ಕೊನೆಯ ಅಧ್ಯಾಯದಲ್ಲಿ ಯಾವ ವಿಷಯವನ್ನ ನಿಲ್ಲಿಸಿದ್ದಾರೋ ಅದೇ ವಿಷಯದಿಂದಾಗಿ ಅದೇ ವಿಷಯದ ವಿಸ್ತಾರವಾದ ವಿವರಣೆಯ ಜೊತೆಯಲ್ಲಿ ಈ ಅಧ್ಯಾಯದ ಕಥಾನಕವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಸೂರ್ಯವಂಶದ ಕಥೆಯನ್ನು ಹೇಳ್ತಾ ಇದ್ದಾರೆ. ಆ ಸತ್ಯವ್ರತ ಅನ್ನುವ ಹೆಸರಿನ ಈ ಸಂದರ್ಭದಲ್ಲಿ ಪರೀಕ್ಷಿತ್ ರಾಜ ಶುಕಾಚಾರ್ಯರಿಗೆ ಹೇಳ್ತಾ ಇದ್ದಾನೆ. ಎಲ್ಲ ಮನ್ವಂತರಗಳಲ್ಲಿ ನಾವು ನೋಡ್ತಾ ಬಂದ್ವಿ, ಸ್ವಯಂಭುವ, ಸ್ವಾರೋಚಿಷ, ಉತ್ತಮ, ತಾಪಸ, ರೈವತ, ಚಾಕ್ಷುಷ, ಈ ಒಂದೊಂದು ಮನ್ವಂತರದಲ್ಲೂ ಚಾಕ್ಷುಷ ಮನ್ವಂತರದಲ್ಲೇ ವಾಮನ ರೂಪಿಯಾದಂತಹ ಪರಮಾತ್ಮ ಬಂದು ಹ್ಮ್ ಬಲಿಯ ನಿಗ್ರಹವನ್ನ ಮಾಡಿ ಭೂಮಂಡಲವನ್ನು ರಕ್ಷಣೆ ಮಾಡಿದ್ದು. ಆ ಕಥೆಯ ನಂತರದಲ್ಲಿ ಸತ್ಯವ್ರತ ರಾಜನ ಕಥೆ ಬಂತು. ವೈವಸ್ವತ ಮನ್ವಂತರದ ಕಥೆ ಬರ್ತಾ ಇದೆ. ಒಂದೊಂದು ಮನ್ವಂತರದಲ್ಲೂ ಕೂಡ ಕೂಡ ಪರಮಾತ್ಮ ಅವತಾರಗಳನ್ನ ಮಾಡಿ ಹೇಗೆ ಅದ್ಭುತವಾದ ಕಾರ್ಯಗಳನ್ನ ಮಾಡಿ ಜನರನ್ನ ರಕ್ಷಣೆ ಮಾಡಿದ್ದಾನೆ, ದುಷ್ಟರ ಶಿಕ್ಷಣವನ್ನು ಮಾಡಿದ್ದಾನೆ, ಈ ಎಲ್ಲ ಘಟನೆಗಳನ್ನ ನಾವು ಕೇಳಿದ್ದೇವೆ.
ನೀವೇ ದ್ರವಿಡ ದೇಶದಲ್ಲಿ ಇದ್ದಂತಹ ಒಬ್ಬ ರಾಜ ಕುಮುದ್ವತಿ ಎಂಬಂತಹ ನದಿಯ ತೀರದಲ್ಲಿ ನಿಂತುಕೊಂಡಂತಹ ಅವನು ಮತ್ಸ್ಯರೂಪಿಯಾದಂತಹ ಪರಮಾತ್ಮನ ಸೇವೆಯಿಂದ ಪ್ರಳಯ ಸಮುದ್ರದ ಮಧ್ಯದಲ್ಲೂ ಕೂಡ ಮುಳುಗದೇನೆ ಮತ್ಸ್ಯರೂಪಿಯಾದಂತಹ ಪರಮಾತ್ಮನ ಅನುಗ್ರಹದಿಂದಲೇನೆ ದೊಡ್ಡ ಮೀನಿನ ರೂಪವನ್ನು ಧರಿಸಿಕೊಂಡು ಪರಮಾತ್ಮ ಬಂದಾಗ ಆ ಪರಮಾತ್ಮನ ಕೊಂಬಿನಲ್ಲಿ ತನ್ನ ಹಡಗನ್ನ ಸಿಕ್ಕಿಸಿ ಪರಮಾತ್ಮನಿಂದಲೇ ತತ್ವೋಪದೇಶವನ್ನ ಪಡೆದ ಅಂತ ನೀವೆಲ್ಲ ಹೇಳಿದ್ದೀರಿ. ಆ ರಾಜನೇ ಮುಂದೆ ವಿವಸ್ವಾನ್ ಎಂಬಂತಹ ಹೆಸರಿನ ಸೂರ್ಯನ ಮಗನಾಗಿ, ವಿವಸ್ವಾನ್ ಎಂಬಂತಹ ಹೆಸರಿನ ಸೂರ್ಯನ ಮಗನಾದ್ದರಿಂದಾಗಿಯೇ ವೈವಸ್ವತ ವೈವಸ್ವತ ಮನು ಎಂಬ ಹೆಸರಿನಿಂದ ಕರೆಸಿಕೊಂಡ ಎಂಬುದಾಗಿ ತಾವು ಈಗ ತಾನೇ ಘಟನೆಗಳನ್ನು ನಿರೂಪಣೆ ಮಾಡಿದ್ದೀರಿ. ತಮ್ಮಿಂದ ಆ ಘಟನೆಗಳನ್ನು ನಾನು ಕೇಳಿದ್ದೇನೆ. ನನಗೆ ಆ ವೈವಸ್ವತ ಮನು, ಆ ವೈವಸ್ವತ ಮನುವಿನ ಮಕ್ಕಳು ಇವ್ರು ಯಾರಿದ್ದಾರೋ ಇವರೆಲ್ಲ ಘಟನೆಗಳನ್ನು ಹೇಳ್ತಾ ಬನ್ನಿ. ಯಾಕೆ ಅಂತಂದ್ರೆ ವಿಶೇಷವಾಗಿ ಈ ವೈವಸ್ವತ ಮನುವಿನ ಕಥೆಯನ್ನು ನಾವು ಕೇಳಬೇಕು. ಯಾಕೆ? ನಾವು ಈ ವೈವಸ್ವತ ಮನ್ವಂತರಕ್ಕೆ ಸಂಬಂಧಪಟ್ಟವರು. ನಾವೆಲ್ಲ ಈಗಿರೋದು ವೈವಸ್ವತ ಮನುವಿನ ಕಾಲದಲ್ಲಿಯೇ. ಈ ವೈವಸ್ವತ ಮನುವಿಗೆ ಇರುವಂತಹ ಎಪ್ಪತ್ತೊಂದು ಚತುರ್ಯುಗಗಳ ಕಾಲದಲ್ಲಿ ಇಪ್ಪತ್ತೆಂಟನೇ ದ್ವಾಪರ ಯುಗದಲ್ಲಿ ಬಂದವರು ನಾವು. ಇದನ್ನು ಪರೀಕ್ಷಿತ್ ರಾಜ ಹೇಳ್ತಾ ಇದ್ದಾನೆ. ಅವನು ದ್ವಾಪರ ಯುಗದಲ್ಲಿ ಇದ್ದವನು. ಇಪ್ಪತ್ತೆಂಟನೇ ಚತುರ್ಯುಗಗಳ ಆವೃತ್ತಿಯಲ್ಲಿ ಇಪ್ಪತ್ತೆಂಟನೇ ದ್ವಾಪರ ಯುಗದಲ್ಲಿ ನಾವೆಲ್ಲ ಇದ್ದೇವೆ. ನಾವೀಗ ಕಲಿಯುಗದಲ್ಲಿದ್ದೇವೆ. ಪರೀಕ್ಷಿತ್ ರಾಜ ದ್ವಾಪರ ಯುಗದ ಅಂತ್ಯದಲ್ಲಿ ಇದ್ದ. ಹಾಗಾಗಿ ಆ ವೈವಸ್ವತ ಮನುವಿನ ವಂಶದ ವಿಸ್ತಾರವನ್ನ ನನಗೆ ಹೇಳ್ತಾ ಬನ್ನಿ. ಹಿಂದೆ ಸಂಕ್ಷಿಪ್ತವಾಗಿ ಹೇಳಿದ್ದೀರಿ ನೀವು. ಹದಿನಾಲ್ಕು ಮನುಗಳು, ಎಂಟನೇ ಸ್ಕಂದದ ಹದಿನಾಲ್ಕು ಹದಿನೈದನೇ ಅಧ್ಯಾಯದ ನಿರೂಪಣೆಯ ಸಂದರ್ಭದಲ್ಲಿ ಯಾವ್ಯಾವ ಮನ್ವಂತರದಲ್ಲಿ ಯಾವ್ಯಾವ ರಾಜರಿರ್ತಾರೆ, ಅವರ ಮಕ್ಕಳು ಯಾರಿದ್ದಾರೆ, ಆ ಸಂದರ್ಭದಲ್ಲಿ ದೇವತೆಗಳಿಗೆ ಏನೇನ್ ಹೆಸರಿರುತ್ತೆ, ಸಪ್ತರ್ಷಿಗಳು ಯಾರಿದ್ದಾರೆ, ಆ ಕ ಯುಗದಲ್ಲಿ ಪರಮಾತ್ಮ ಯಾವ್ಯಾವ ರೂಪದಿಂದ ಅವತಾರ ಮಾಡಿರ್ತಾನೆ, ಈ ಎಲ್ಲ ಕಥೆಗಳನ್ನು ಹೇಳಿದ್ದೀರಿ. ಅದರಲ್ಲಿಯೂ ವೈವಸ್ವತ ಮನ್ವಂತರದಲ್ಲಿ ಆ ವಿವಸ್ವಾನ್ ಎಂಬ ಹೆಸರಿನ ಸೂರ್ಯನ ಮಗನಾಗಿ ಸತ್ಯವ್ರತ ರಾಜನೇ ವೈವಸ್ವತ ಎಂಬ ಹೆಸರಿನಿಂದ ಹುಡ್ತಾನೆ ಅಂತ ಹೇಳಿದ್ದೀರಿ. ಆ ವೈವಸ್ವತ ಮನುವಿಗೆ ಇಕ್ಷ್ವಾಕು ಮುಂತಾದಂತಹ ಮಕ್ಕಳು ಹುಡ್ತಾರೆ ಅಂತ ನೀವು ಹೇಳಿದ್ದೀರಿ. ಅಂತಹ ರಾಜರ ವಂಶವನ್ನ, ಆ ವಂಶದಲ್ಲಿ ಬರುವಂತಹ ರಾಜರ ಕಥೆ ಏನಿದೆಯೋ ಆ ಎಲ್ಲ ಚರಿತ್ರೆಗಳನ್ನು ಕೂಡ ವಿಸ್ತಾರವಾಗಿ ಪ್ರತ್ಯೇಕವಾಗಿ ನನಗೆ ನಿರೂಪಣೆ ಮಾಡಿ.
ಅಷ್ಟೇ ಅಲ್ಲ, ಈಗ ಹಿಂದೆ ಆಗಿ ಯಾರು ಹೋಗಿದ್ದಾರೋ ಅವರ ಕಥೆಯನ್ನು ಹೇಳಿ. ಇನ್ನು ಮುಂದೆ ಯಾರಾದ್ರೂ ಈ ವೈವಸ್ವತ ಮನುವಿನ ವಂಶದಲ್ಲಿ ಬರುವವರಿದ್ದಾರೆ ಅಂತಂದ್ರೆ ನೋಡಿ, ಇವರಿಗೆ ಮುಂದೆ ಯಾರು ಬರ್ತಾರೋ ಬರುವಂತಹ ರಾಜಾಧಿರಾಜರ ಹೆಸರುಗಳು ಕೂಡ ಹೆಸರಿನಿಂದ ಸಹಿತವಾಗಿ ಯಾವ್ಯಾವ ಕಾಲದಲ್ಲಿ ಯಾರ್ಯಾರು ಬರ್ತಾರೆ ಅನ್ನೋದು ಪೂರ್ತಿಯಾಗಿ ಗೊತ್ತಿರುತ್ತೆ. ನಾವು ಜ್ಯೋತಿಷ್ಯವನ್ನ ಕೇಳುವಂತಹ ಸಂದರ್ಭದಲ್ಲಿ ನಮ್ಮ ಗುರುಗಳು ಮಹಾ ಜ್ಯೋತಿಷ್ಕರವರು ಒಳ್ಳೆ ಜ್ಞಾನಿಗಳು, ಆ ಅನೇಕ ವರ್ಷಗಳ ಪರಿಶ್ರಮದಿಂದ ಜ್ಯೋತಿಷ್ಯ ಶಾಸ್ತ್ರವನ್ನ ಚೆನ್ನಾಗಿ ಕರತಲಾಮಲಕ ಮಾಡಿಕೊಂಡಂತಹ ಗುರುಗಳವರು ಅವರು ಒಂದು ಸಂದರ್ಭದಲ್ಲಿ ಹಾಸ್ಯದ ಪ್ರಸಂಗವನ್ನ ಹೇಳ್ತಾ ಇದ್ರು. ಕೆಲವೊಂದಿಷ್ಟು ಜನ ಅರ್ಧಮರ್ಧ ವಿಷಯಗಳನ್ನು ತಿಳಿದುಕೊಂಡಿರ್ತಾರೆ, ಸಂಪೂರ್ಣವಾದ ಜ್ಯೋತಿಷ್ ಶಾಸ್ತ್ರದ ಅರಿವಿರೋದಿಲ್ಲ. ಜಪ ಮತ್ತು ತಪಸ್ಸುಗಳ ಅನುಷ್ಠಾನ ಇರಬೇಕು ಒಬ್ಬ ಇವನಿಗೆ, ಜ್ಯೋತಿಷ್ಕನಾದವನಿಗೆ ಅನೇಕ ಮಂತ್ರಗಳ ಸಿದ್ಧಿ ಬೇಕಾಗತ್ತೆ, ಜಪಗಳನ್ನು ಮಾಡಬೇಕಾಗತ್ತೆ, ದೇವತೆಗಳ ಆರಾಧನೆಯನ್ನು ಮಾಡಬೇಕಾಗತ್ತೆ. ಈ ಆರಾಧನೆಗಳಿಂದ ವಿಮುಖರಾದಂತಹ ಜ್ಯೋತಿಷಿಗಳೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಅವರು ಒಂದು ಹಾಸ್ಯದ ಪ್ರಸಂಗವನ್ನು ಹೇಳ್ತಾ ಇದ್ರು. ಜ್ಯೋತಿಷಿಗಳ ಬಳಿಯಲ್ಲಿ ಬಂದು ಏನೇ ಒಂದು ತಮ್ಮ ಸಮಸ್ಯೆಯನ್ನ ತೋಡಿಕೊಂಡು ಹ್ಮ್ ಅವರು ಪರಿಹಾರವನ್ನು ಕೇಳಿದ್ರೆ ಇವ್ರು ಅದಕ್ಕೆ ಒಂದು ಪರಿಹಾರವನ್ನು ಹೇಳ್ತಾ ಇದ್ರಂತೆ. ಈಗ ಯಾರೋ ಒಬ್ರು ಬಂದು ಗರ್ಭಿಣಿಯಾದಂಥವ ಸ್ತ್ರೀಯನ್ನು ಕರೆದುಕೊಂಡು ಬಂದು ಈ ಮಗುವಿಗೆ ಗಂಡಾಗತ್ತೋ ಹೆಣ್ಣಾಗತ್ತೋ ಅಂತ ಕೇಳಿದಾಗ ಇವರು ಗಂಡಾಗತ್ತೆ ಅಂತ ಹೇಳಿರ್ತಾರೆ ಹ್ಮ್ ಯಾರೋ ಜ್ಯೋತಿಷಿಗಳು. ಆದ್ರೆ ತಮ್ಮ ಬಳಿಯಲ್ಲೇ ಒಂದು ಪುಸ್ತಕವನ್ನು ಇಟ್ಕೊಂಡಿರ್ತಾರಂತೆ. ಇವರು ಈ ದಿವಸ ಈ ಸಂದರ್ಭಕ್ಕೆ ಬಂದಿದ್ರು, ಈ ಪ್ರಶ್ನೆ ಕೇಳಿದಾಗ ನಾ ಹೆಣ್ಣಾಗಿತ್ತೆ ಅಂತ ಹೆಣ್ಣಾಗತ್ತೆ ಅಂತ ಹೇಳಿದ್ದೆ ಅಂತ ಬರೆದು ಬಿಟ್ಟಿರ್ತಾರೆ. ಆಮೇಲೆ ಆ ಪ್ರಸವವಾದ ಮೇಲೆ ಅವ್ರಿಗೆ ಇವ್ರಿಗೆ ಹೇಳಿದ ಹಾಗೆ ಗಂಡು ಮಗು ಆಯ್ತು ಅಂತಂದ್ರೆ ಏನು ತೊಂದ್ರೆನೇ ಇಲ್ಲ. ಬಹಳ ಸಂತೋಷವಾಗಿ ಜ್ಯೋತಿಷಿಗಳ ಹತ್ರ ಬಂದು ಕಾಣಿಕೆಗಳನ್ನಿಟ್ಟು ಅವ್ರ ಮೇಲೆ ತುಂಬಾ ಭಕ್ತಿಯನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. ಒಂದು ವೇಳೆ ಅವ್ರು ಹೇಳಿದ್ದ ಆಗ್ಲಿಲ್ಲ, ಹೆಣ್ಣು ಮಗು ಆಯ್ತು ಅಂತ ಅನ್ಕೊಳ್ಳಿ, ಅಥವಾ ಹೆಣ್ಣಾಗತ್ತೆ ಅಂತ ಹೇಳಿದ್ರು, ಹೆಣ್ಣೇ ಆಗ್ಲಿಲ್ಲ, ಗಂಡು ಮಗು ಆಯ್ತು ಅಂತ ಸಿಟ್ಟಿನಿಂದ ಬರ್ತಾರೆ. ಸಿಟ್ಟಿನ ನೀವ್ ಹೇಳಿದ್ದೇನ್ರಿ ಹೆಣ್ಮಗು ಆಗತ್ತೆ ಅಂತ ಹೇಳಿದ್ರೆ, ಆದ್ರೆ ಹೆಣ್ಮಗು ಆಗ್ಲೇ ಇರಲ್ಲ, ಗಂಡ್ ಮಗು ಆಯ್ತಲ್ಲ ಅಂತ ಅವ್ರು ಸಿಟ್ಟಿನ ಭರದಲ್ಲಿ ಬಂದ್ರೆ, ಏ ನೋಡ್ರಿ ನಾ ಇಲ್ಲ, ನಾ ಹೇಳಿದ್ದೆ ಗಂಡ್ ಮಗು ಆಗತ್ತೆ ಅಂತ, ಆ ನೀವು ಹೆಣ್ಮಗು ಆಗತ್ತೆ ಅಂತ ತಪ್ಪಾಗಿ ಕೇಳಿಸ್ಕೊಂಡ್ಬಿಟ್ಟಿದ್ದೀರಿ ಅಂತ ತಾವ್ ಯಾವ ಪುಸ್ತಕವನ್ನ ಬರೆದು ಇಟ್ಟುಕೊಂಡಿರ್ತಿದ್ರೋ ತಾವ್ ಹೇಳಿದ್ದಕ್ಕೆ ವಿಪರೀತವಾಗಿ ಬರೆದಿಟ್ಕೊಳ್ತಾ ಇದ್ರು. ಅದನ್ನ ತೋರಿಸಿದಾಗ ಅಯ್ಯೋ ಹೌದಾ, ಅವ್ರು ಹೇಳಿದ್ದೇ ಸರಿ ಇರ್ಬೇಕು, ನಾವು ಅನ್ಕೊಂಡಿದ್ ತಪ್ಪಾಗಿರ್ಬೇಕು ಅಂತ ಅಂದುಕೊಂಡು ಅವ್ರು ಪೆಚ್ಚು ಮೋರೆ ಹಾಕಿ ಅಯ್ಯೋ ಕ್ಷಮಿಸ್ಬಿಡಿ ಅಂತ ಇವರಿಗೆ ಕ್ಷಮೆ ಕೇಳಿ ಹೋಗ್ತಾ ಇದ್ರು.
ಈ ತರದ ಜ್ಯೋತಿಷಿಗಳೆಲ್ಲ ಇರ್ತಾರೆ. ಅಂದ್ರೆ ಹೇಗೋ ನಾವು ಜೀವನವನ್ನ ನಡೆಸಿದ್ರಾಯ್ತು, ಜನರಿಗೆ ಮೋಸ ಮಾಡಿ ಹೇಗೋ ಬದುಕಿದ್ರೆ ಆಯ್ತು ಅಂತ ಈ ತರದ ಜ್ಯೋತಿಷ್ಕರಲ್ಲ ಇವರು. ಶುಕಾಚಾರ್ಯರು, ಶೌನಕಾದಿ ಮಹರ್ಷಿಗಳಿಗೆ ಕಥೆಯನ್ನು ಹೇಳ್ತಾ ಇದ್ದಂತಹ ಸೂತ ಪುರಾಣಿಕರು, ಇವರೇ ಮೊದಲಾದವರು ಈ ತರದವರಲ್ಲ. ಮುಂದೆ ಯಾವ ಕಾಲದಲ್ಲಿ ಯಾವ ರಾಜ ಬರ್ತಾನೆ, ಅವನ ಹೆಸರೇನು, ಅವನು ಎಷ್ಟು ವರ್ಷಗಳ ಕಾಲ ಇರ್ತಾನೆ, ಎಷ್ಟು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾನೆ. ಶುಕಾಚಾರ್ಯರು ಇಲ್ಲಿ ಬಂದಿದ್ದಾರಲ್ಲ, ಈ ಭಾಗವತವನ್ನು ಕೇಳ್ತಾ ಇದ್ದಾನಲ್ಲ ಪರೀಕ್ಷಿತ ರಾಜ, ಇವನು ಬದುಕ್ತಾನೆ ಅನ್ನೋ ಯೋಚನೆ ಶುಕಾಚಾರ್ಯರಿಗಿತ್ತು ಇಲ್ಲ. ಖಂಡಿತವಾಗಿ ಇವನು ಏಳು ದಿವಸದ ಕೊನೆಯಲ್ಲಿ ತಕ್ಷಕನಿಂದಾಗಿ ದಂಶನಕ್ಕೊಳಗಾಗಿ ಮರಣವನ್ನು ಹೊಂದಿಯೇ ತೀರ್ತಾನೆ ಅಂತ ಗೊತ್ತಿದೆ. ಆದ್ರೂ ತಮ್ಮ ಪ್ರಯತ್ನವನ್ನು ಬಿಡಬಾರದು ಅನ್ನೋ ಕಾರಣಕ್ಕೋಸ್ಕರವಾಗಿ ಆ ರಾಜನೂ ಪ್ರಯತ್ನ ಮಾಡ್ತಾ ಇದ್ದಾನೆ. ಶುಕಾಚಾರ್ಯರು ಈ ಸಂದರ್ಭದಲ್ಲಿ ಅವನು ಪ್ರಯತ್ನ ಮಾಡ್ಲಿ, ನಮ್ಮ ಕೈಯಲ್ಲಾದಂತಹ ಜ್ಞಾನ ಕಾರ್ಯವನ್ನು ಅವನ ಕಡೆಯಿಂದ ಮಾಡಿಸೋಣ ಅಂತ ಅವರು ಬಂದಿದ್ದಾರೆ ಹೊರತಾಗಿ ಇದರಲ್ಲಿ ಬೇರೆ ಯಾವುದೇ ದುರುದ್ದೇಶಗಳೇನೂ ಇಲ್ಲ. ಏಯ್ ನಾ ದೈವವನ್ನು ಮೀರಿ ಬಿಡ್ತೇನೆ ಹಾಗೆಲ್ಲ ಇಲ್ಲ, ನಿಶ್ಚಯ ಇರತ್ತೆ. ಆದ್ರೂ ಈ ಕರ್ಮಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಪರೀಕ್ಷಿತ ರಾಜ ಆ ಶುಕಾಚಾರ್ಯರ ಬಳಿಯಲ್ಲಿ ಕೇಳ್ತಾ ಇರುವಂತಹದ್ದು, ಮುಂದೆ ಯಾವ್ಯಾವ ರಾಜರು ಬರ್ತಾರೋ, ಹಿಂದೆ ಆಗಿ ಹೋದವರು, ಮುಂದೆ ಯಾವ್ಯಾವ ರಾಜರು ಬರ್ತಾರೋ ಅವರು, ಈಗ ಯಾರ್ಯಾರಿದ್ದಾರೋ ಅವರು, ಇವ್ರೆಲ್ಲರೂ ಕೂಡ ಪರಮ ಕೀರ್ತಿಶಾಲಿಗಳಾದವರು, ಬಹಳ ಕೀರ್ತಿಶಾಲಿಗಳಾದವರು. ಅವ್ರ ಎಲ್ಲರ ಪರಾಕ್ರಮಗಳನ್ನ ನನಗೆ ತಿಳಿಸಿಕೊಡಿ ಅಂತ ಪರೀಕ್ಷಿತ ರಾಜ ಆ ಸಭೆಯ ಮಧ್ಯದಲ್ಲಿ, ಯಾಕೆ ಅಂತಂದ್ರೆ ಗಂಗಾ ನದಿಯ ಅಲೆಗಳು ಅಪ್ಪಳಿಸುವಂತಹ ಸ್ಥಳದಲ್ಲಿಯೇ ಒಂದು ದೊಡ್ಡ ಭವನವನ್ನು ನಿರ್ಮಾಣ ಮಾಡಿಕೊಂಡು ಎತ್ತರದ ಸ್ಥಳದಲ್ಲಿ ದೊಡ್ಡದಾದಂತಹ ಅಂಗಣದಲ್ಲಿ ಮಧ್ಯದಲ್ಲಿ ಶುಕಾಚಾರ್ಯರನ್ನ ಕೂಡಿಸಿ ಅವರ ಮುಖಾಂತರವಾಗಿ ಜ್ಞಾನ ಸಂದೇಶವನ್ನು ಪಡಿತಾ ಇದ್ದಾನೆ. ಈ ರೀತಿಯಾಗಿ ಶುಕಾಚಾರ್ಯರ ಮುಂದೆ ತನ್ನ ಅಭಿಪ್ರಾಯವನ್ನ ಮಂಡಿಸಿದಾಗ ಶುಕಾಚಾರ್ಯರು ಹೇಳ್ತಾ ಇದ್ದಾರೆ, ಆಯ್ತು ಹೇಳ್ತೇನೆ. ಮೊದಲಿಗೆ ವೈವಸ್ವತ ಮನುವಿನ ವಂಶವನ್ನು ಸಂಕ್ಷಿಪ್ತವಾಗಿ ನಿನಗೆ ಹೇಳ್ತೇನೆ ಅಂತ ಹೇಳ್ತಾರೆ. ನೀವು ಸಂಕ್ಷಿಪ್ತವಾಗಿ ಯಾಕೆ ಹೇಳ್ತೀರಿ, ತುಂಬಾ ವಿಸ್ತಾರವಾಗಿ ಹೇಳಿ ನನಗೆ ಕೇಳಬೇಕು ಅಂತ ಆಸೆ ಇದೆ ಅಂತ ನೀವು ಹೇಳಬಹುದು. ವಿಸ್ತಾರವಾಗಿ ನಿರೂಪಣೆ ಮಾಡ್ತಾ ಕೂತ್ರೆ ನೂರು ವರ್ಷ ಆದ್ರೂ ಅದು ನಿರ ನೂರು ವರ್ಷ ನಿರಂತರವಾಗಿ ನೀನ್ ಎದುರುಗಡೆ ಟೇಪ್ ರೆಕಾರ್ಡರ್ ಹಚ್ಕೊಂಡು ಹೇಳ್ತಾ ಕೂತ್ರೆ ಅದು ಮುಗಿಯುವಂತಹದ್ದಲ್ಲ. ಅಷ್ಟು ವಿಸ್ತಾರವಾಗಿ ವೈವಸ್ವತ ಮನುವಿನ ಚರಿತ್ರೆಗಳೆಲ್ಲ ಇದೆ. ನಾವು ಈ ಸಂದರ್ಭದಲ್ಲಿ ಒಂದು ಅಂಶವನ್ನು ಗಮನಿಸಿಕೊಳ್ಬೇಕು. ಆ ಭೂಮಂಡಲದ ಚರಿತ್ರೆಯನ್ನು ಐದನೇ ಸ್ಕಂದದಲ್ಲಿ ಹೇಳಿದ್ದಾರೆ. ಅನೇಕ ರಾಜಾಧಿರಾಜರ ಚರಿತ್ರೆಗಳನ್ನ ಇದರಲ್ಲಿ ಹೇಳಿದ್ದಾರೆ.
ಇದನ್ನೆಲ್ಲ ಕೇಳಿಸ್ಕೊಂಡಾಗ ಓ ಇಷ್ಟೇನಾ ಅಂತ ಅನ್ನಿಸಿಬಿಡತ್ತೆ. ಆ ಸಂದರ್ಭದಲ್ಲಿ ಈ ಮಾತನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ಭೂಮಂಡಲದ ವರ್ಣನೆಯನ್ನು ಮಾಡಬೇಕಾದ್ರೆ ಎಲ್ಲವನ್ನೂ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಬೃಹತ್ತಾದಂತಹ ಬ್ರಹ್ಮಾಂಡದ ವರ್ಣನೆಯನ್ನ ಕೇವಲ ನೂರಾರು ಶ್ಲೋಕಗಳಲ್ಲಿ ಹೇಗೆ ಹಿಡಿದಿಟ್ಲಿಕ್ಕೆ ಸಾಧ್ಯ? ತುಂಬಾ ಕಷ್ಟ. ಅದರಲ್ಲಿ ಪ್ರಧಾನವಾದ ಅಂಶಗಳನ್ನಷ್ಟೇ ಹೇಳಿರ್ತಾರೆ. ಅಂದ ಮಾತ್ರಕ್ಕೆ ಇಷ್ಟೇ ಅಂತ ಅಂದುಕೊಳ್ಬಾರ್ದು, ಅಥವಾ ಇವ್ರಿಗೆ ನಿರೂಪಣೆ ಮಾಡ್ಲಿಕ್ಕೆ ಸರಿಯಾಗಿ ಬರೋದಿಲ್ಲ ಅಂತನೂ ಹೇಳ್ಬಾರ್ದು. ಅಯ್ಯೋ ಎಷ್ಟೋ ರಾಜಾಧಿರಾಜರ ಕಥೆಗಳನ್ನ ಹೇಳೇ ಇಲ್ಲಲ್ಲ, ಇಷ್ಟನ್ನೇ ಬಿಟ್ಬಿಟ್ಟಿದ್ದಾರೆ. ಮಧ್ಯದಲ್ಲೆಲ್ಲ ಕಾಲದ ಆ ಕೂಡಿಸುವಿಕೆಯನ್ನು ನಾವು ಮಾಡ್ಲಿಕ್ಕೆ ಬರೋದಿಲ್ಲ. ಈಗ ನಾವ್ ಇದನ್ನೆಲ್ಲ ಇವ್ರು ಹೇಳಿದ ರೀತಿಯಲ್ಲಿ ಕ್ರಮವಾಗಿ ಅದನ್ನ ಹೊಂದಿಸ್ತಾ ಬಂದ್ರೆ ಈ ಕಾಲ ಎಲ್ಲ ಹೊಂದಿಕೆ ಆಗೋದಿಲ್ಲ ಅಂತ ನಾವು ಯೋಚನೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕೆ ಅಂತಂದ್ರೆ ಹೇಳಬೇಕಾದ ಸಾವಿರಾರು ಅಂಶಗಳಲ್ಲಿ ಒಂದೊಂದು ಅಂಶಗಳನ್ನಷ್ಟೇ ಪ್ರ ಅತ್ಯಂತ ಪ್ರಧಾನವಾದ ನಾವೆಲ್ಲರೂ ಕೇಳಿ ತಿಳಿಯಲೇಬೇಕಾದ ಕೆಲವು ಅಂಶಗಳನ್ನಷ್ಟೇ ಇಲ್ಲಿ ಹೇಳಿರ್ತಾರೆ, ಎಲ್ಲ ಅಂಶಗಳನ್ನು ಹೇಳಿರೋದಿಲ್ಲ. ಹಾಗಾಗಿ ಹ್ಮ್ ಮೊದಲಿಗೆ ನಿನಗೆ ಪ್ರಧಾನವಾದ ವಿಷಯಗಳನ್ನ ಹೇಳ್ತೇನೆ ಅಂತ ಹೇಳಿ ಒಂದೊಂದನ್ನೇ ಶುರು ಮಾಡ್ತಾರೆ. ಇಡೀ ಪ್ರಪಂಚ ಹುಟ್ಟೋದಕ್ಕಿಂತ ಮುಂಚೆ ಹಿಂದಿನ ಕಲ್ಪದ ಕೊನೆಯಲ್ಲಿ, ಇಲ್ಲಿ ಮನ್ವಂತರದ ಪ್ರಳಯದ ಮಾತನಾಡ್ತಾ ಇಲ್ಲ, ಬ್ರಹ್ಮದೇವರ ದಿನಪ್ರಳಯದ ಕಥೆಯನ್ನ ಹೇಳ್ತಾ ಬರ್ತಾ ಇದ್ದಾರೆ. ಬ್ರಹ್ಮದೇವರ ಒಂದು ಹಗಲು ಕಳೆದು ರಾತ್ರಿಯ ಸಂದರ್ಭ ಬಂದು ಮತ್ತೆ ವಾಪಸ್ಸು ಹುಟ್ಟುವಂತಹ ಸಂದರ್ಭದಲ್ಲಿ ಎಲ್ಲ ಜೀವರು ಕೂಡ ಆ ಈ ಜಲಪ್ರಳಯದಿಂದ ನಾಶವಾಗಿ ಹೋಗಿದ್ರು. ಪರಮಪುರುಷನಾದಂತಹ ನಾರಾಯಣ ಒಬ್ಬನೇ ಇದ್ದ. ಇಡೀ ಜಗತ್ತು ಇದ್ರು ಇಲ್ಲದೆ ಇರೋ ತರ ಇತ್ತು. ನಾವೆಲ್ಲರೂ ಮನೆಯಲ್ಲಿ ಮಲಗಿ ಬಿಟ್ಟಿದ್ರು ಅಂತಾದ್ರೆ, ಮನೆಯೆಲ್ಲ ನಿಶಬ್ದವಾಗಿತ್ತು ಅಂತಂದ್ರೆ, ಮಕ್ಕಳೆಲ್ಲ ಮನೆಯಲ್ಲಿ ಗಿಜಿ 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 ಅಂತ ಎಲ್ಲರೂ ಓಡಾಡ್ಕೊಂಡಿದ್ದವರು ಗಾಢವಾದ ನಿದ್ರೆಯಲ್ಲಿ ಮಲಗಿದ್ದಾರೆ ಅಂತಾದ್ರೆ, ಮನೆಯಲ್ಲಿ ಎಲ್ರು ಇದ್ರು ಯಾರು ಇಲ್ಲದೆ ಇರೋ ತರ ಇದೆ. ಯಾಕೆ ಅಂತಂದ್ರೆ ಯಾವ ಶಬ್ದವೂ ಇಲ್ಲ, ಗದ್ದಲ ಇಲ್ಲ, ಏನಿಲ್ಲ. ಎಷ್ಟು ಪ್ರಶಾಂತವಾದ ವಾತಾವರಣ ಇದೆ ಅಂತಾದಾಗ ಇದ್ರು ಇಲ್ದೇ ಇರೋ ತರ ಇದ್ದೀರಲ್ಲ ಅಂತ ನಾವು ಕೇಳೋದಿಲ್ವಾ? ಹಾಗೇನೆ ಜಗತ್ತಿನಲ್ಲಿ ಎಲ್ಲರೂ ಇದ್ದರೂ ಯಾರು ಇಲ್ಲದೆ ಇರುವ ಹಾಗೆ ಇದ್ದಾರೆ. ಯಾಕೆ? ಯಾರಲ್ಲೂ ಯಾವ ಕ್ರಿಯೆಗಳು ಆಗ್ತಾ ಇಲ್ಲ. ಅಂತಹ ಸಂದರ್ಭದಲ್ಲಿ ನಾರಾಯಣ ರೂಪಿಯಾದಂತಹ ಪರಮಾತ್ಮ ತನ್ನ ನಾಭಿ ಕಮಲದಿಂದಾಗಿ ಕಮಲವನ್ನ ಹುಟ್ಟಿಸಿದ. ಅದರಲ್ಲಿ ಚತುರ್ಮುಖ ಬ್ರಹ್ಮದೇವರು ಹುಟ್ಟುತ್ತಾ ಇದ್ದಾರೆ. ಆ ಚತುರ್ಮುಖ ಬ್ರಹ್ಮದೇವರ ಮನಸ್ಸಿನಿಂದ, ಇದು ಸ್ತ್ರೀ ಪುರುಷರ ಸಮಾಗಮದಿಂದ ಆದಂತಹ ಸೃಷ್ಟಿಯಲ್ಲ, ಬ್ರಹ್ಮದೇವರ ಮನಸ್ಸಿನಿಂದ ಯೋಚನೆ ಮಾಡಿದಾಗ ಮರೀಚಿ ಎಂಬಂತಹ ಋಷಿಗಳು ಹುಟ್ಟಿದರು. ಅದರಲ್ಲಿ ಮರೀಚಿ, ಅತ್ರಿ, ಅಂಗಿರಸ್, ಪುಲಸ್ತ್ಯ, ಪುಲಹ, ಕ್ರತು, ವಸಿಷ್ಠ ಅಂತ ಸಪ್ತರ್ಷಿಗಳನ್ನು ಹೇಳ್ತಾರೆ ಬ್ರಹ್ಮದೇವರ ಮಾನಸ ಪುತ್ರರು ಅಂತ.
ಈ ಸಪ್ತರ್ಷಿಗಳು ಹುಟ್ಟುತ್ತಾರೆ. ಈ ಸಪ್ತರ್ಷಿಗಳ ಬಗ್ಗೆ ಇಲ್ಲಿ ಹೇಳೋದಿಲ್ಲ, ಯಾಕೆ ಅಂತಂದ್ರೆ ಅವನು ಕೇಳಿದ್ದು ವೈವಸ್ವತ ಮನುವಿನ ಕಥೆಯನ್ನ. ಹಾಗಾಗಿ ಆ ಮರೀಚಿ, ಅತ್ರಿ, ಅಂಗಿರಸ್, ಪುಲಸ್ಯ, ಪುಲಹ, ಕ್ರತು, ಭೃಗು, ವಸಿಷ್ಠ ಎಂಬಂತಹ ಅನೇಕ ಜನ ಮಾನಸ ಪುತ್ರರು ಹುಟ್ಟಿದಾಗ ಅದರಲ್ಲಿ ಮರೀಚಿ ಎಂಬಂತಹ ಋಷಿ ಯಾರಿದ್ದಾನೋ ಆ ಮರೀಚಿ ಎಂಬಂತಹ ಋಷಿಯ ಮಗನಾಗಿ ಕಶ್ಯಪ ಋಷಿಗಳು ಹುಟ್ಟುತ್ತಾ ಇದ್ದಾರೆ. ನಾವು ಹೀಗೆ ಯಾವ ಕಶ್ಯಪ ಋಷಿಗಳು ಅದಿತಿ ಇವರಿಬ್ಬರ ಸಂವಾದದಿಂದಾಗಿ, ಹ್ಮ್ ಅವರಿಬ್ಬರ ತಪಸ್ಸಿನಿಂದಾಗಿ, ಪಯೋವ್ರತದಿಂದಾಗಿ ವಾಮನ ರೂಪಿಯಾದಂತಹ ಪರಮಾತ್ಮ ಹುಟ್ಟಿದ್ದಾನೆ ಅಂತ ಹೇಳ್ತಾ ಇದ್ದೇವೋ ಅಂತಹ ಕಶ್ಯಪ ಋಷಿಗಳಿಗೆ ಅನೇಕ ಜನ ಕನ್ಯೆಯರ ಜೊತೆಯಲ್ಲಿ ಮದುವೆ ಆಯಿತು. ದಿತಿ, ಅದಿತಿ, ಧನು, ಕದ್ರು, ಕೀಕಸ ಅಂತ ಅನೇಕ ಜನ ಇದ್ದಾರೆ, ವಿನತ ಅಂತ. ಅದರಲ್ಲಿ ಒಬ್ಬೊಬ್ಬರಲ್ಲಿ ಒಂದೊಂದು ತರದ ಪ್ರಜಾತಿಯ ಜೀವರೆಲ್ಲ ಹುಟ್ಟುತ್ತಾ ಇದ್ದಾರೆ. ದಿತಿಯಲ್ಲಿ ದೈತ್ಯರು ಹುಟ್ಟುತ್ತಾ ಇದ್ದಾರೆ, ಅದಿತಿಯಲ್ಲಿ ಆದಿತ್ಯರು ದೇವತೆಗಳು ಹುಟ್ಟುತ್ತಾ ಇದ್ದಾರೆ, ಕೀಕಸಾದಲ್ಲಿ ಯಾತುಧಾನರು, ಯಾತುಧಾನರು ಅಂದ್ರೆ ರಾಕ್ಷಸರು, ಮನುಷ್ಯರ ಮಾಂಸವನ್ನು ತಿನ್ನುವಂಥವ್ರು, ಅವ್ರು ಹುಟ್ಟುತ್ತಾ ಇದ್ದಾರೆ. ವಿನತಾ ಎಂಬಂತಹ ಅವರ ಪತ್ನಿಯಲ್ಲಿ ವೈನತೇಯ ಅಂತಂದ್ರೆ ಪಕ್ಷಿಗಳೆಲ್ಲರೂ ಕೂಡ ಆ ವಿನತೆಯ ಮುಖಾಂತರವಾಗಿ ಹುಟ್ಟುತ್ತಾ ಇದ್ದಾರೆ. ಧನು ಎಂಬಂತಹ ಅವರ ಪತ್ನಿಯಲ್ಲಿ ದಾನವರೆಲ್ಲ ಹುಟ್ಟುತ್ತಾ ಇದ್ದಾರೆ. ಕದ್ರು ಎಂಬಂತಹ ಅವರ ಪತ್ನಿಯಲ್ಲಿ ವಿಷವನ್ನ ಸುರಿಸುವಂತಹ ವಿಷಸರ್ಪಗಳೇ ಮೊದಲಾದಂತಹ ದುಷ್ಟ ಪ್ರಾಣಿಗಳೆಲ್ಲವೂ ಕೂಡ ಹುಟ್ಟುತ್ತಾ ಇವೆ. ಈ ರೀತಿಯಾಗಿ ಅನೇಕ ಜನ ಪತ್ನಿಯರಲ್ಲಿ ಅನೇಕ ಜನರು ಹುಟ್ಟುತ್ತಾ ಇದ್ದಾರೆ. ಅದರಲ್ಲಿಯೂ ತಕ್ಷಣ ಮಗಳಾದಂತಹ ಅದಿತಿಯಲ್ಲಿ ಕಶ್ಯಪರಿಗೆ ವಿವಸ್ವಾನ್ ಎಂಬಂತಹ ಸೂರ್ಯ, ಅದಿತಿಯ ಮಗ ಆದಿತ್ಯ, ಆದಿತ್ಯ ಅಂತಂದ್ರೆ ಸೂರ್ಯ, ಆದಿತ್ಯರು ಅಂದ್ರೆ ಅದಿತಿಯ ಮಕ್ಕಳು, ಅವರು ಒಟ್ಟು ಹನ್ನೆರಡು ಜನ ಅಂತಾರೆ. ಅದರಲ್ಲಿ ಒಬ್ಬನಾದಂತಹ ವಿವಸ್ವಾನ್ ಎಂಬಂತಹ ಹೆಸರಿನ ಸೂರ್ಯ ಹುಟ್ಟುತ್ತಾನೆ. ಈ ವಿವಸ್ವಾನ್ ಎಂಬುವನಿಗೆ ಇಬ್ಬರು ಜನ ಪತ್ನಿಯರು, ಸನ್ಯಾ ಮತ್ತು ಛಾಯಾ ಅಂತ. ಆ ಸನ್ಯಾದೇವಿಯಲ್ಲಿ ಹುಟ್ಟಿದವನು ವೈವಸ್ವತಮನು ಶನಿದೇವರು, ಇನ್ನೊಬ್ಳು ಮಗಳು ಹುಟ್ಟುತ್ತಾಳೆ ಯಮುನಾ ಅಂತ. ಅದು ಮತ್ತೆ ಮುಂದೆ ಅದು ಬೇರೆ ಬೇರೆ ಕಥೆ ಹೋಗುತ್ತೆ, ಅದು ಇರ್ಲಿ. ಈ ವಿವಸ್ವಾನ್ ಎಂಬಂತಹ ಹೆಸರಿನ ಸೂರ್ಯನಿಗೆ ಸನ್ಯಾ ಎಂಬಂತಹ ಹೆಸರಿನ ಸ್ತ್ರೀಯಲ್ಲಿ ವೈವಸ್ವತ ಎಂಬ ಹೆಸರಿನಿಂದ ಮನು ಹುಟ್ಟುತ್ತಾನೆ. ಈ ವೈವಸ್ವತ ಮನುವಿಗೆ ಶ್ರದ್ಧಾ ಅನ್ನುವ ಹೆಸರಿನ ಹೆಂಡತಿ ಇದ್ಲು. ಅವಳಲ್ಲಿ ಒಟ್ಟು ಹತ್ತು ಜನ ಮಕ್ಕಳು ಹುಟ್ಟುತ್ತಾರೆ. ಅವರ ಹೆಸರನ್ನು ಹೇಳ್ತಾರೆ. ಇಕ್ಷ್ವಾಕು, ನೃಗ, ಶರ್ಯಾತಿ, ದಿಷ್ಟ, ದೃಷ್ಟ, ಕರೋಷ, ನರಿಷಂತ, ವೃಷಧ್ರ, ನಾಭಾಗ, ನಭ ಅಂತ. ಇದರಲ್ಲಿ ಇಕ್ಷ್ವಾಕು ಅಂತ ಯಾವ ರಾಜ ಇದ್ದಾನಲ್ಲ, ಈ ಇಕ್ಷ್ವಾಕು ವಂಶದಲ್ಲಿಯೇ ರಾಮ ಬಂದಿದ್ದು.
ಈ ಅದರಿಂದಾಗಿ ಇದು ಸೂರ್ಯವಂಶ. ಸೂರ್ಯವಂಶದಲ್ಲಿ ಪರಮಾತ್ಮ ಬಂದಿದ್ದು. ಹ್ಮ್ ಆ ಇಕ್ಷ್ವಾಕುವಿನ ಆ ಕ್ರಮವಾಗಿ ಈ ರಾಮನ ಕಥೆಯು ಕೂಡ ಈ ಒಂಬತ್ತನೇ ಸ್ಕಂದದಲ್ಲಿ ಬರುತ್ತೆ. ಇಲ್ಲಿ ಈ ಹತ್ತು ಜನ ಆ ಇಕ್ಷ ಯಾರು ಹ್ಮ್ ವೈವಸ್ವತ ಮನುವಿಗೆ ಶ್ರದ್ಧಾದೇವಿಯಿಂದ ಹತ್ತು ಜನ ಮಕ್ಕಳು ಹುಟ್ಟುತ್ತಾರೆ ಅಂತ ಇದರಲ್ಲಿ ಹೇಳ್ತಾ ಇದ್ದಾರೆ. ಇಷ್ಟಕ್ಕೆ ಒಂದು ಹತ್ತು ಹನ್ನೆರಡು ಶ್ಲೋಕಗಳ ಭಾವಾರ್ಥವನ್ನ ಹೇಳಿದ್ದೇನೆ. ಅದನ್ನು ಶ್ಲೋಕಗಳ ಮುಖಾಂತರವಾಗಿ ನೋಡ್ತಾ ಬರೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಒಂಬತ್ತನೇ ಸ್ಕಂದದ ಒಂದನೇ ಅಧ್ಯಾಯ. ರಾಜೋವಾಚ. ಪರೀಕ್ಷಿತ್ ರಾಜ ಪ್ರಶ್ನೆ ಮಾಡ್ತಾ ಇದ್ದಾನೆ ಶುಕಾಚಾರ್ಯರಿಗೆ. ಮನ್ವಂತರಾಣಿ ಸರ್ವಾಣಿ ತ್ವಯೋಕ್ತಾನಿ ಶ್ರುತಾನಿ ಮೇ ವೀರ್ಯಾಣಿ ಅನಂತ ವೀರ್ಯಸ್ಯ ಹರೇಸ್ತತ್ರ ಕೃತಾನಿ ಚ. ಎಲ್ಲ ಮನ್ವಂತರಗಳು, ಆ ಮನ್ವಂತರಗಳಲ್ಲಿ ಪರಮಾತ್ಮ ಮಾಡಿದಂತಹ ಕಾರ್ಯಗಳು, ಇವೆಲ್ಲದರ ಬಗ್ಗೆ ನೀವು ಹೇಳಿದ್ದೀರಿ, ನಾವು ಅದನ್ನು ಕೇಳಿಯೂ ಇದ್ದೇವೆ. ಅದರಲ್ಲಿ ಸತ್ಯವ್ರತ ಎಂಬ ಹೆಸರಿನ ರಾಜರ್ಷಿ ಇದ್ದ, ದ್ರವಿಡ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ಇದ್ದಂಥವನು. ಅವನು ಚಾಕ್ಷುಷ ಮನ್ವಂತರದ ಕೊನೆಯಲ್ಲಿ ಪರಮಾತ್ಮನ ಸೇವೆಯಿಂದಾಗಿ ಒಳ್ಳೆಯ ಜ್ಞಾನವನ್ನು ಪಡೆದ. ಅವನೇ ವಿವಸ್ವಾನ್ ಎಂಬಂತಹ ಹೆಸರಿನ ಸೂರ್ಯನ ಮಗನಾಗಿ ವೈವಸ್ವತ ಎಂಬ ಹೆಸರಿನಿಂದಾಗಿ ಹುಟ್ಟಿದ್ದಾನೆ. ಅವನೇನೆ ಮನ್ವಂತರಕ್ಕೆ ಅಧಿಪತಿಯಾಗಿದ್ದಾನೆ ಅಂತ ಹೇಳಿದ್ರಿ. ಅವನ ಕಥೆಯನ್ನು ಹೇಳಿ. ಯೋಸೌ ಸತ್ಯವ್ರತೋ ನಾಮ ರಾಜರ್ಷಿರ್ದ್ರವಿಡೇಶ್ವರಃ ಜ್ಞಾನಂ ಯೋತೀತ ಕಲ್ಪಾಂತೆ ಲೇಭೆ ಪುರುಷ ಸೇವೆಯ. ಪರಮಾತ್ಮನ ಸೇವೆಯಿಂದಾಗಿ ಪರಮಾತ್ಮನ ತತ್ವಜ್ಞಾನವನ್ನ ಪಡೆದಿದ್ದಾನೆ ಅಂತ ಹೇಳಿದ್ರಿ. ಅವನು ಏನಾಗಿ ಹುಟ್ಟಿದ? ಸವೈ ವಿವಸ್ವತ ಪುತ್ರ ಮನುರಾಸೀದಿತಿ ಶ್ರುತಂ. ಅವನೇ ವಿವಸ್ವಾನ್ ಎಂಬಂತಹ ಹೆಸರಿನ ಸೂರ್ಯನ ಮಗನಾಗಿ ಮನ್ವಂತರಕ್ಕೆ ಅಧಿಪತಿಯಾದ ಅಂತ ನಾವು ಕೇಳಿದ್ದೇವೆ. ತ್ವಯಾ ತಸ್ಯ ಸುತಾ ಪ್ರೋಕ್ತ್ವಾಹ ಇಕ್ಷ್ವಾಕು ಪ್ರಮುಖ ನೃಪ. ಅವನಿಗೆ ಇಕ್ಷ್ವಾಕುವೆ ಮೊದಲಾದ ಅನೇಕ ಜನ ಮಕ್ಕಳು ಹುಟ್ಟಿದ್ದಾರೆ ಎಂಬುದಾಗಿಯೂ ಶುಕಾಚಾರ್ಯರೇ ನೀವು ಹೇಳಿದ್ದೀರಿ. ಅವರ ವಂಶವನ್ನ ಸಂಕ್ಷಿಪ್ತವಾಗಿ ನಿರೂಪಣೆ ಮಾಡಿದ್ದೀರಿ. ವಿಸ್ತಾರವಾಗಿ ತಿಳಿಯಬೇಕು ಎಂಬಂತಹ ಬಯಕೆ ನನ್ನಲ್ಲಿ ಮೂಡಿದೆ. ಅವರ ವಂಶದ ವಿಸ್ತಾರವಾದ ವರ್ಣನೆಯನ್ನು ತಿಳಿಸಿ. ತೇಷಾಂ ವಂಶಂ ಪೃಥಕ್ ಬ್ರಹ್ಮನ್ ವಂಶಾನುಚರಿತಾನಿ ಚ ಕೀರ್ತಯಸ್ವ ಮಹಾಭಾಗ ನಿತ್ಯಂ ಶುಶ್ರೂಷತಾಂ ಹಿನಃ. ತುಂಬಾ ದಿವಸಗಳ ಕಾಲ ಕಥೆಯನ್ನು ಕೇಳ್ತಾ ಬಂದಿದ್ದೇನೆ, ಉಪವಾಸ ಆಗಿ ಆಯಾಸವಾಗಿದೆ, ಮಧ್ಯ ಮಧ್ಯದಲ್ಲಿ ನಿದ್ದೆ ಮಾಡ್ತೇನೆ ಅಂತ ಅಂದುಕೊಳ್ಬೇಡಿ. ಶುಶ್ರೂಷತಾಂ, ನಮಗ್ ಕೇಳಬೇಕು ಅಂತ ಬಹಳ ಆಸಕ್ತಿ ಇದೆ, ಎಂದಿಗೂ ಆಸಕ್ತಿಯನ್ನು ಕಳೆದುಕೊಂಡಿಲ್ಲ ಕಥೆಯಲ್ಲಿ. ಅಂತಹ ನನಗೆ ಆ ಕಥೆಗಳನ್ನು ವಿವರಿಸಿಕೊಡಿ. ಯೇ ಭೂತ ಯೇ ಭವಿಷ್ಯಾಶ್ಚ ಭವಂತ್ಯದ್ಯತನಾಶ್ಚ ಯೇ ತೇಷಾಂ ನಃ ಪುಣ್ಯಕೀರ್ತೀನಾಂ ಸರ್ವೇಷಾಂ ವದ ವಿಕ್ರಮಾನ್. ಯಾರು ಹಿಂದೆ ಆಗಿ ಹೋಗಿದ್ದಾರೋ, ಯಾರು ಭವಿಷ್ಯದಲ್ಲಿ ಬರುವವರು ಇದ್ದಾರೋ, ಅದ್ಯತನಾಶ್ಚ, ಈಗ ಯಾರ ರಾಜರಾಗಿ ಇದ್ದಾರೋ, ಯಾಕೆ ಅಂತಂದ್ರೆ ನಾವು ಬರೀ ಭೂಲೋಕದಲ್ಲಿ ಅಷ್ಟೇ ಇರೋರು, ಬೇರೆ ಬೇರೆ ಲೋಕದಲ್ಲಿ ಯಾರ್ಯಾರು ರಾಜರಾಗಿ ಈಗೂ ಇದ್ದಾರೋ. ತೇಷಾನ್ನ ಪುಣ್ಯ ಕೀರ್ತೀನಾಂ ಸರ್ವೇಷಾಂ ವದ ವಿಕ್ರಮಾನ್. ಆ ಎಲ್ಲ ರಾಜರ ಒಳ್ಳೆ ಚರಿತ್ರೆಗಳೇನಿದೆಯೋ ಆ ಚರಿತ್ರೆಗಳನ್ನ ನನಗೆ ನಿರೂಪಿಸಿ ಕೊಡಿ ಅಂತ ಕೇಳ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಸೂತ ಪುರಾಣಿಕರು ಶೌನಕಾದಿ ಮಹರ್ಷಿಗಳಿಗೆ ಈ ರೀತಿಯಾಗಿ ಪರೀಕ್ಷಿತ ರಾಜ ಕೇಳಿದಾಗ ಶುಕಾಚಾರ್ಯ ಏನ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಏವಂ ಪರೀಕ್ಷಿತಾ ರಾಜ್ಞಾ ಸದಸಿ ಬ್ರಹ್ಮವಾದಿನಾಂ ಪೃಷ್ಟಃ ಪ್ರೋವಾಚ ಭಗವಾನ್ ಶುಕ ಪರಮಧರ್ಮವಿತ್. ಒಳ್ಳೆ ತತ್ವಜ್ಞಾನಿಗಳು ಶುಕಾಚಾರ್ಯ, ಯಾವುದನ್ನು ಮರೆಯೋದಿಲ್ಲ. ಸಾಕ್ಷಾತ್ ರುದ್ರದೇವರ ಅವತಾರರಾದವರು, ಮರೆವು ಅನ್ನುವ ಪ್ರಶ್ನೆಯೇ ಇಲ್ಲ. ಅಂತಹ ರುದ್ರರ ರೂಪರಾದಂತಹ ಶುಕಾಚಾರ್ಯರು ಬಹಳ ಪ್ರೀತಿಯಿಂದಾಗಿ ಪರೀಕ್ಷಿತ ರಾಜನಿಗೆ ಅವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಮುಂಚೆ ಒಂದು ಸಂಕ್ಷಿಪ್ತವಾಗಿ ಹೇಳ್ತಾರೆ, ನೋಡಪ್ಪ ಸಂಕ್ಷಿಪ್ತವಾಗಿ ಈ ಕಥೆಯನ್ನು ಹೇಳ್ತೇನೆ, ವಿಸ್ತಾರವಾಗಿ ಹೇಳು ಅಂದ್ರೆ ನೂರು ವರ್ಷ ಆದ್ರೂ ಈ ಕಥೆಯನ್ನು ಮುಗಿಸ್ಲಿಕ್ಕೆ ಆಗೋದಿಲ್ಲ, ನಿನಗಿರೋದೇ ಏಳು ದಿವಸ, ಹೇಗೆ ಹೇಳಿ ಮುಗಿಸ್ಲಿ ಅಂತ ಹೇಳ್ತಾ ಇದ್ದಾರೆ. ಶ್ರೂಯತಾಂ ಮಾನವೋ ವಂಶಃ ಸಂಕ್ಷೇಪೇಣ ಪರಂತಪ ನ ಶಕ್ಯತೆ ವಿಸ್ತರಶೋ ವಕ್ತುಂ ವರ್ಷಶತೈರಪಿ. ನೂರಾರು ವರ್ಷಗಳನ್ನ ಇದ್ರ ಬಗ್ಗೆ ಹೇಳ್ತಾ ಹೋದ್ರು ಕೂಡ ವಿಸ್ತಾರವಾಗಿ ಅದನ್ನ ಹೇಳಿ ಮುಗಿಸ್ಲಿಕ್ಕೆ ಆಗೋದಿಲ್ಲ. ಅದರಿಂದ ಸಂಕ್ಷಿಪ್ತವಾಗಿ ಹೇಳ್ತೇನೆ, ಆಸಕ್ತಿಯಿಂದ ಕೇಳು. ಪರಾವರೇಶಾಂ ಭೂತಾನಾಂ ಆತ್ಮಾಯಃ ಪುರುಷಃ ಪರಃ ಸ ಏವಾಸೀದಿದಂ ವಿಶ್ವಂ ಕಲ್ಪಾಂತೇನ್ಯನ್ನ ಕಿಂಚನ. ಪೂರ್ವಕಲ್ಪದ ಕೊನೆಯಲ್ಲಿ ಎಲ್ಲ ಜೀವರಿಗೂ ಅಧಿಪತಿಯಾದಂತಹ ಪರಮಪುರುಷ ನಾರಾಯಣ ಸ್ವತಂತ್ರವಾಗಿ ಒಬ್ಬನೇ ಜಲದ ಮಧ್ಯದಲ್ಲಿ ಸೇರಿಕೊಂಡಿದ್ದ. ಎಲ್ಲ ಜಗತ್ತಿದ್ರೂ ಗಾಢವಾದ ನಿದ್ರೆಯಲ್ಲಿ ಇದ್ದ ಕಾರಣದಿಂದ ಇದ್ರೂ ಇಲ್ಲದೆ ಇರೋ ತರ ಇತ್ತು. ಹಾಗಾಗಿ ಅಂತಹ ಪರಮಾತ್ಮ ಯಾವ ಗಾಢವಾದ ನಿದ್ರೆಯಲ್ಲಿ ಸೇರಿಕೊಂಡಿದ್ನೋ ಅಂತಹ ನಾರಾಯಣನ ನಾಭಿ ಕಮಲದಿಂದಾಗಿ ಹಿರಣ್ಮಯವಾದಂತಹ ಕಮಲ ಉದ್ಭವವಾಗ್ತಾ ಇದೆ. ಅದರ ಮಧ್ಯದಲ್ಲಿ ಚತುರ್ಮುಖ ಬ್ರಹ್ಮದೇವರು ಹುಟ್ಟುತ್ತಾ ಇದ್ದಾರೆ. ತಸ್ಯ ನಾಭೇ ರುದಸ್ತಾತ್ಸಹ ಪದ್ಮಕೋಶೋ ಹಿರಣ್ಮಯಃ ತಸ್ಮಿನ್ ಜಜ್ಞೆ ಮಹಾರಾಜ ಸ್ವಯಂಭೂಶ್ಚತುರಾನನಃ. ಚತುರ್ಮುಖರಾದಂತಹ ಬ್ರಹ್ಮದೇವರು ಆ ನಾಭಿಕಮಲದಿಂದಾಗಿ ಹುಟ್ಟಿದ ಪದ್ಮದಲ್ಲಿ ಉದ್ಭವಿಸಿ ಬರ್ತಾ ಇದ್ದಾರೆ.
ಮಾನಸಸ್ತಸ್ಯ ಜಜ್ಞೆ ತಸ್ಯಾಪಿ ಕಶ್ಯಪಃ ದಾಕ್ಷಾಯಣ್ಯಾಂ ತತೋದಿತ್ಯಾಂ ವಿವಸ್ವಾನಭವತ್ಸುತಃ. ಆ ಬ್ರಹ್ಮದೇವರಿಗೆ ಮರೀಚಿ, ಅತ್ರಿ, ಅಂಗಿರಸ್, ಪುಲಸ್ತ್ಯ, ಪುಲಹ, ಕೃತು ಎಂಬಂತಹ ಅನೇಕ ಜನ ಮಹರ್ಷಿಗಳು ಹುಟ್ಟುತ್ತಾ ಇದ್ದಾರೆ ಮಕ್ಕಳಾಗಿ. ಆ ಮರೀಚಿ ಋಷಿಗಳ ಮಗನಾಗಿ ವಿವಸ್ವಾನ್, ಮರಿ ಮರೀಚಿ ಋಷಿಗಳ ಮಗನಾಗಿ ಕಶ್ಯಪರು ಹುಟ್ಟಿದ್ದಾರೆ. ಆ ಕಶ್ಯಪರು ಅದಿತಿ ಎಂಬಂತಹ ತಮ್ಮ ಪತ್ನಿಯಲ್ಲಿ ವಿವಸ್ವಾನ್ ಎಂಬಂತಹ ಹೆಸರಿನ ಮಗನನ್ನ ಪಡಿತಾ ಇದ್ದಾರೆ. ಆ ವಿವಸ್ವಾನ್ ಎಂಬಂಥವನೇ ಸೂರ್ಯ, ಸೂರ್ಯನನ್ನ ತಮ್ಮ ಮಗನನ್ನಾಗಿ ಪಡಿತಾ ಇದ್ದಾರೆ. ಆ ಸೂರ್ಯ ಸನ್ಯಾ ಎಂಬ ಹೆಸರಿನ ತನ್ನ ಪತ್ನಿಯಿಂದಾಗಿ ವೈವಸ್ವತ ಎಂಬ ಹೆಸರಿನ ಮಗನನ್ನ ಪಡಿತಾ ಇದ್ದಾನೆ. ಅವನಿಗೆ ಶ್ರಾದ್ದದೇವ ಅಂತ ಹೆಸರು. ಶ್ರದ್ಧಾದೇವಿಯಿಂದ ಹುಟ್ಟಿದ ಅವನಿಗೆ ಶ್ರಾದ್ದದೇವ ಅಂತ ಹೆಸರು. ಆ ಶ್ರಾದ್ದದೇವ ವಿವಸ್ವಾನ್ ಎಂಬಂತಹ ಹೆಸರಿನ ಸೂರ್ಯನ ಮಗನಾದ್ದರಿಂದ ವೈವಸ್ವತ ಅಂತನೂ ಹೆಸರಿದೆ. ಅವನಿಗೆ ಶ್ರದ್ಧಾ ಎಂಬ ಅವನ ಪತ್ನಿಯಲ್ಲಿ ಹತ್ತು ಜನ ಮಕ್ಕಳು ಹುಟ್ಟುತ್ತಾ ಇದ್ದಾರೆ. ಇಕ್ಷ್ವಾಕುರ್ನೃಗ ಶರ್ಯಾತಿ ದಿಷ್ಟ ದೃಷ್ಟ ಕರೂಷಕಾನ್ ನರಿಷ್ಯಂತಂ ವೃಷಧ್ರಂಚ ನಾಭಾಗಂಚ ನಭಂ ವಿಭುಂ. ಇಕ್ಷ್ವಾಕು, ನೃಗ, ಶರ್ಯಾತಿ, ದಿಷ್ಟ, ದೃಷ್ಟ, ಕರೂಷ, ನರಿಷ್ಯಂತ, ವೃಷದ್ರ, ನಾಭಾಗ, ನಭ ಅಂತ ಹತ್ತು ಜನ ಮಕ್ಕಳಿದ್ದಾರೆ. ಒಬ್ಬೊಬ್ಬರದ್ದು ಅದ್ಭುತವಾದ ಕಥೆ. ಅದರಲ್ಲಿ ಒಬ್ಬೊಬ್ಬರ ಕಥೆಯನ್ನೇ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾ ಹೋಗ್ತಾರೆ. ಆ ವೈವಸ್ವತ ಮನು ಒಂದು ಯಾಗವನ್ನು ಮಾಡ್ತಾನೆ. ಆ ಯಾಗದಿಂದಾಗಿ ವಸಿಷ್ಠರನ್ನು ಮುಂದೆ ಮಾಡಿಕೊಂಡು ಒಂದು ಯಾಗವನ್ನು ಮಾಡ್ತಾನೆ. ಅವನ ಅಭಿಪ್ರಾಯ ಇದ್ದದ್ದೇ ಒಂದು, ಆದ್ರೆ ಆದದ್ದೇ ಬೇರೆ. ಅದನ್ನ ಮತ್ತೆ ವಸಿಷ್ಠರು ಸರಿ ಮಾಡ್ತಾರೆ. ಆ ಕಥೆ ಏನು, ಆ ಯಾಗ ಯಾವುದು, ವಸಿಷ್ಠರು ಮಾಡಿದ ಯಾಗ ಏನು, ಇವನ ಬಯಕೆ ಏನಿತ್ತು, ಏನು ವ್ಯತ್ಯಾಸವಾಯಿತು, ಈ ಎಲ್ಲ ಕಥೆಗಳನ್ನು ಕೂಡ ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಮುಂದಿನ ಪಾಠವನ್ನು ಇಷ್ಟಕ್ಕೆ ಮುಕ್ತಾಯ ಮಾಡ್ತಾ ಇದ್ದೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಈ ಪಾಠ ಇಂದು ಪ್ರಾರಂಭವಾಗಿದೆ, ನಿರ್ವಿಘ್ನವಾಗಿ ಪರಿಸಮಾಪ್ತಿಯಾಗ್ಲಿ ಅಂತ ಗಣಪತಿ ಅಂತರ್ಗತ ವಿಶ್ವಂಭರ ರೂಪಿಯಾದ ಪರಮಾತ್ಮನನ್ನ ಪ್ರಾರ್ಥನೆ ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.